Hello guys, welcome back to my YouTube channel. ನೀವಿವಾಗ ನೋಡ್ತಾ ಇರೋದು ನಮ್ಮ ಮನೆಯ ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ಲಾಗ್ ಆಗಿರುತ್ತೆ. ನಾವಿಲ್ಲಿ ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿ ಕೆಲಸ ಮುಗಿಸಿ ಈಗ ಹೊಸ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಾವು ಮತ್ತೆ ಯಾಕೆ ಮನೆ ಶಿಫ್ಟ್ ಚೇಂಜ್ ಮಾಡಿದ್ವಿ ಅಂತ ನಿಮ್ಗೆ ಕೇಳೋದಾದರೆ, ನಾವು ಇಂಡಿಪೆಂಡೆಂಟ್ ಮನೆ ಹುಡುಕ್ತಾ ಇದ್ವಿ. ನಮಗೆ ಅವಾಗ ಸಿಕ್ಕಿರಲಿಲ್ಲ. ಎಮರ್ಜೆನ್ಸಿ ಖಾಲಿ ಮಾಡಬೇಕಾಗಿರೋ ರೀಸನಿಗೆ ನಾವು ಮೇಲೆ ಕೆಳಗೆ ಫಸ್ಟ್ ಫ್ಲೋರಲ್ಲಿ ಶಿಫ್ಟ್ ಮಾಡಿದ್ವಿ. ಸೊ ನಮ್ಗೆ ಇಂಡಿಪೆಂಡೆಂಟ್ ಮನೆ ಬೇಕಾಗಿತ್ತು, ನಮ್ಮ ನಾಯಿ ಎಲ್ಲ ಇರೋದ್ರಿಂದ. ಸೊ ಅದಕ್ಕಾಗಿ ಮತ್ತೆ ಸರ್ಚ್ ಮಾಡಿದಾಗ ಇಂಡಿಪೆಂಡೆಂಟ್ ಸಿಕ್ತು. ಸೊ ಈ ಮನೆಗೆ ನಾವು ಶಿಫ್ಟ್ ಆದ್ವಿ. ಬನ್ನಿ, ಇವತ್ತಿನ ಪೂಜೆ ಎಲ್ಲ ಹೇಗೆ ನಡೀತಿದೆ ಅಂತ ನೀವೇ ಈ ವ್ಲಾಗ್ನಲ್ಲಿ ನೋಡಿ ಎಂಜಾಯ್ ಮಾಡಿ. ನಾವಿಲ್ಲಿ ಕಂಪ್ಲೀಟ್ ಪೂಜೆನ ಪೂಜಾರಿ ಅವ್ರಿಗೇನೆ ವಹಿಸಿದ್ವಿ. ಅವರೇ ಪೂಜೆ ಸಾಮಾನೆಲ್ಲ ತಂದು ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಗಣಪತಿ ಹೋಮನೂ ಕೂಡ ಮಾಡಿಸಿದ್ವಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆಗೇನೆ. ಇವಾಗ ಪೂಜಾರಿಗೆ ಏನೇನು ಬೇಕು ಎಲ್ಲ ಹೆಲ್ಪ್ ಮಾಡ್ಕೊಡ್ತಾ ಇದ್ದೀವಿ. ಅವರು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ.
ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರತಾನಿ ಚ ಪದೇ ಪದೇ ಪಾಪೋಹಂ ಭವ ಭವ ಗಣಪತಿ ಪದ್ಮಶರೀರಂ ಜಯ ಜಯ ಗಣಪತಿ ದಿವ್ಯ ನಮಸ್ತೆ. ಪ್ರಣಮತ ದೇಹಂ ಪ್ರಕಟಿತ ಕಾಲಂ ಷಡ್ಗಿರಿತಾಳಮಿದಂ ತತ್ತತ್ ಷಡ್ಗಿರಿತಾಳಮಿದಂ. ಅನಯಾ ಪೂಜಾ ಶ್ರೀಮನ್ಮಹಾಗಣಪತಯೇ ನಮಃ.
ಸುಪ್ರೀತಾಃ ಸುಪ್ರಸನ್ನಾಃ ವರದಾ ಭವಂತು.
ಸನ್ಮಂಗಳಾನಿ ಭವಂತು. ತಂದೆ ತಾಯಿ ಗುರುಹಿರಿಯರನ್ನ ಸ್ಮರಣೆ ಮಾಡಿಕೊಳ್ಳೋದು. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ. ಆಚಾರ್ಯ ದಿವ್ಯಾಯ ಜನ್ಮನೆ ಸ್ವಾದರಿಂದ್ರಾಯ ಸವಿತುನಾನೇ ಸ್ವಾರಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ. ಸಮರ್ಪಯಾಮಿ ಸಿದ್ಧರೂಪಿಣೇ ನಮಃ. ವಿನುಗ್ರಹಂ ಸಮರ್ಪಯಾಮಿ. ಸತ್ಯನಾರಾಯಣ ಸ್ವಾಮಿನೇ ನಮಃ. ಸತ್ಯನಾರಾಯಣ ಸ್ವಾಮಿನೇ ನಮಃ. ಅಷ್ಟೋತ್ತರ ಶತದಿವ್ಯನಾಮಾವಳಿ ಪೂಜಾಂ
ಬಿಡು ಬಿಡು, ಅನ್ನಕ್ಕಿಡು ಈಗ.
ಸ್ವಾಹ.
ದೇವೀರವಿಷ್ಟಯಾಪೋ ಭವಂತು ವಿದಗೆ ಏಷಯೋರವಿಸ್ರತ ಸ್ವಾಹ.
ದೇವೀರವಿಷ್ಟಯಾಪೋ ಭವಂತು.
ಹ್ರೀಂ ಕ್ಲೀಂ ಕ್ಲೌಂ ಗಂ ಗಣಪತಯೇ ವರವರದ ಸರ್ವಜनं मे ವಶಮಾನಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಗಂ ಗಣಪತಯೇ ವರವರದ ಸರ್ವಜनं ಮೇ ವಶಮಾನಯ ಸ್ವಾಹ ಸ್ವಾಹ.
ಸರ್ವತ್ರ ಮಹಾಗಣಪತಿಯೇ ನಮಃ.
ಯಜಮಾನಕಸ್ಯ ಮಹಾಗಣಪತಿ ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು. ಅಮ್ಮ, ಅನ್ನ ಅನ್ನ ಮಧ್ಯಕ್ಕೆ ಹಾಕಿ.
ಅನ್ನ
ಮಧ್ಯಕ್ಕೆ ದಬಾಕಿ.
ದಬಾಕಮ್ಮ ಹಂಗೆ.
ಹಾಂ, ಫುಲ್ಲು ಅಲ್ಲಿಗೆ. ಅಮ್ಮ, ಅದ್ರ ಅರ್ಶಿನ ಒದರಿಸ್ತೀರಾ?
ಅದು ಕೊಟ್ಬಿಡು ರಮ್ಮಿ, ಬಟ್ಟೆ ಎತ್ಕೊಡು.
ಒಂದೆರಡು ವೀಳ್ಯದೆಲೆ, ಅಡಕೆ, ಬಾಳೆಹಣ್ಣು ಒಂದು ಸೆಟ್ಟು. ಹಾಂ ಸರ್, ಕುಂಕುಮ ಇಟ್ಕೊಳ್ಳಿ. ಬನ್ನಿ ಸರಿ, ಕೈಗೆ ಇಟ್ಕೊಳ್ಳಿ, ಅನ್ನದ ಮೇಲೆ ಕೈ ಇಟ್ಕೊಳ್ಳಿ. ನೀಭ್ಯೋ ನಮಃ. ಇಂದ್ರಾಷ್ಟದೇವತಾ ಸಮೇತ ಕುಲದೇವತಾ ಸಮೇತ ವಿಶೇಷತಃ ವಾಸ್ತು ಕ್ಷೇತ್ರಪಾಲಕ ಲಕ್ಷ್ಮೀನಾರಾಯಣ ದೇವತಾ ಸಮೇತ ಪ್ರಾರ್ಥನೆ ಮಾಡ್ಕೊಂಡು ಯಾವ ಯಾವ ದೇವತೆಗಳಿಗೆ ಹೊರಗಡೆ ಹವನಾದಿಗಳನ್ನು ಮಾಡಿದ ಎಲ್ಲ ದೇವತೆಗಳಿಗೆ ಧೂಪ ದೀಪ ಸಮೇತ ಮಹಾಬಲಿ ಕೊಟ್ಟಿದ್ದೇನೆ. ಆ ಬಲಿಯನ್ನು ತೆಗೆದುಕೊಂಡು ಸಂತೃಪ್ತಿ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ಳೋದು. ಆಯ್ತಾ? ಬನ್ನಿ ಇವಾಗ ಒಳಗಡೆ. ಸಮರ್ಪಯಾಮಿ. ಅಲಂಕರಣಾರ್ಥಿ ಅಕ್ಷತಾನ್ ಸಮರ್ಪಯಾಮಿ.
ಕೊಬ್ಬರಿ ಮೇಲೆ ಹಾಕಿ ಸಾಕು.
ಹಾಂ, ಅದನ್ನು ಮುಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಈಗ ಕೊಡಿ, ಈಸ್ಕೊಳ್ಳಿ, ಕೊಟ್ಬಿಡಿ ಅಮ್ಮ, ತಟ್ಟೆ ಕೊಡಿ.
ಕೃಪಾಯ ಮಹಾಸ್ತೆ ದಕ್ಷಿಣೇನ ವಿದ್ಮಾಯಿತ್ವಾ ತ್ವವಿಕೂರ್ಮಿಂ ತ್ವವಿವೇಷ್ಣುಂ ತ್ವವಿಮಗಂ ತ್ವವಿಮಾತ್ರಮವೋಭಿಹೇನ ಹಿತಂತ್ವಗುಂಹಸ ಸ್ವಾಹ. ಓಷಧೇಭ್ಯ ಇದನ್ನ ಮಮ.
5, 6, 7, 8.
11, 12.
ಸಂಪೂರಯಿತ್ವಾ ತೊಳಿ ಸರ್, ಇದು ಇಟ್ಕೊಳ್ಳಿ ಇದನ್ನ. ಹಾಂ, ಅವ್ರ ಭುಜವನ್ನು ಮುಟ್ಟಿಸ್ಕೊಳ್ಳೋದು.
ನಮ್ಮ ಭುಜ ಮುಟ್ಕೊಳ್ಳಿ, ನೀವು ಮುಟ್ಕೊಳ್ಳಿ ಅವ್ರನ್ನ.
ಹಾಂ, ಕೊಂಚ ಹಾಂ, ಜಾಸ್ತಿ ಜಾಸ್ತಿ ಕೊಂಚ.
ಓಂ ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ನ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವಸ್ಯಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ದತ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ಸಂವಿಚ್ಚ ಮೇ ಜ್ಞಾತಂಚ ಮೇ ಸೋಶ್ಚ ಮೇ ವಸೋ.
ಮುಂದೆ ಬರೋದು ಇದು ತಟ್ಟೆಗೆ ಮಾಡ್ಕೊಬಿಡಿ. ಹೇಳಿ ಸ್ವಸ್ತಿ.
ಸ್ವಸ್ತಿ.
ಶ್ರದ್ಧಾಂ ಮೇಧಾಂ ಪ್ರಜ್ಞಾಂ ಯಶಃ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಧೈರ್ಯಂ ಆಯುಃ ಆರೋಗ್ಯ ಐಶ್ವರ್ಯ ದೇಹಿ ಮೇ ಹವ್ಯವಾಹನ ಶ್ರಿಯಂ ದೇಹಿ ಮೇ ಪುರುಷೋತ್ತಮ ಓಂ ನಮಃ ಇತಿ.
ಶ್ರದ್ಧಾ ಮೇಧಾ ಪ್ರಜ್ಞಾಂ ಯಶಃ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಧೈರ್ಯಂ ಆಯುಃ ಆರೋಗ್ಯ ಐಶ್ವರ್ಯ ದೇಹಿ ಮೇ ಹವ್ಯವಾಹನ ಶ್ರಿಯಂ ದೇಹಿ ಮೇ ಪುರುಷೋತ್ತಮ ಓಂ ನಮಃ ಇತಿ.
ಅಗ್ನಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಗ್ನಿದೇವ ಯಾವ್ಯಾವ ದೇವತೆಗಳ ಹವಿಸನ್ನು ಕೊಟ್ಟು ಹೋಮವನ್ನು ಮಾಡಿದ್ದೇವೋ ಎಲ್ಲ ದೇವತೆಗಳಿಗೂ ಹವಿಸನ್ನು ತಲುಪಿಸಿ ಅವರು ಕೊಡುವಂಥ ರಕ್ಷೆಯನ್ನು ನಮಗೆ ತಂದುಕೊಡು, ಅದರಿಂದ ನಮಗಿರುವಂಥ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆಯಾಗಿ ಉತ್ತರೋತ್ತರ ಅಭಿವೃದ್ಧಿಗಳು ಉಂಟಾಗುವಂತೆ ಅನುಗ್ರಹಿಸು ಅಂತ ಹೇಳಿ ಅಗ್ನಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಹೇಳಿ. ತೇಜಃ ಮಾಸಮನಜ್ಮಿ.
ತೇಜಃ ಮಾಸಮನಜ್ಮಿ.
ಸಾಕನ್ನ ಕಣ್ಗೊತ್ಕೊಳ್ಳಿ. ತೇಜಃ ಮಾಸಮನಜ್ಮಿ. ತೇಜಃ ಮಾಸಮನಜ್ಮಿ.
ಮಾಸಮನಜ್ಮಿ.
ಆಯ್ತು. ಅದಕ್ಕೋಸ್ಕರ ದಕ್ಷಿಣ ಪೂರ್ವಕ ಇದನ್ನು ಕೊಡ್ತಾ ಇದ್ದೇನೆ, ಸ್ವೀಕರಿಸಿ.
ಹಿರಣ್ಯಗರ್ಭಗರ್ಭಸ್ಥಂ ಹೇಮ ಬೀಜಂ ವಿವಾವಸೋ ಪುಣ್ಯಫಲಂ ಶಾಂತಿಂ ಪ್ರಯಚ್ಛ ಮೇ ದೇವತಾನುಗ್ರಹಪ್ರಸಾದ ಸಿದ್ಧಿರಸ್ತು.
ಹಿಂದೆ ಇದೇ ರೀತಿಯಾಗಿ ಪೂರ್ವದಲ್ಲಿ ನಾರದರು ಕೂಡ ಕೇಳಲ್ಪಟ್ಟವರಾಗಿ ದೇವರ್ಷಿಯಾದ ನಾರದರಿಗೆ ಆ ವಿಚಾರವನ್ನು ಹೇಳಿದರು. ಅದೇ ವಿಚಾರವನ್ನು ಹೇಳುತ್ತೇನೆ ಕೇಳುವಂತವರಾಗಿ. ಒಮ್ಮೆ ನಾರದರು ಲೋಕಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬಂದರು. ಭೂಮಿಯಲ್ಲಿ ಬಂದು ನೋಡಿದರೆ ಮನುಷ್ಯರು ತಾವು ಮಾಡಿರುವಂತಹ ಪಾಪಕರ್ಮಗಳಿಂದ ಬಹಳ ಕಷ್ಟವನ್ನು ಅನುಭವಿಸ್ತಾ ಇದ್ರು. ಇದನ್ನ ನೋಡಿದಂತಹ ನಾರದರು ಈ ಮನುಷ್ಯರ ಕಷ್ಟವು ಯಾವಾಗ ಪರಿಹಾರವಾಗುವುದು ಎಂದು ಚಿಂತನೆಯನ್ನ ಮಾಡುತ್ತಾ ವೈಕುಂಠ ಲೋಕಕ್ಕೆ ಹೋದರು. ಶುಭ್ರ ವರ್ಣವುಳ್ಳವನಾಗಿ ನಾಲ್ಕು ತೋಳು ಸತ್ಯದೇವರೆಂದು ಪೂಜಿಸುತ್ತಾರೆ. ಕಲಿಯುಗದಲ್ಲಿ ಆತನನ್ನ ಲಕ್ಷ್ಮೀ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ಹೇಳಿ ವಿಶೇಷವಾಗಿ ಪೂಜೆಯನ್ನು ಮಾಡುತ್ತಾರೆ. ಈ ರೀತಿಯಾಗಿ ಯಾವ ಭಕ್ತನು ಆ ಸ್ವಾಮಿಯ ಪೂಜೆಯನ್ನು ನಿಷ್ಠೆಯಿಂದ ಮಾಡುತ್ತಾರೋ ಆ ಪೂಜೆಯಷ್ಟೇ ಫಲವನ್ನು ಕೊಡುವಂತ ಈ ಕಥೆಯನ್ನ ಯಾರು ನಿರ್ಮಲ ಮನಸ್ಕರಾಗಿ ಕೇಳುತ್ತಾರೋ ಹೇಳುತ್ತಾರೋ ಅವರೆಲ್ಲರಿಗೂ ಕೂಡ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಉಂಟಾಗಿ ಲೋಕದಲ್ಲಿ ಬೇಕಾದ ಸಕಲ ಸೌಖ್ಯವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನೇ ಪಡೆಯುತ್ತಾರೆ ಎಂಬಲ್ಲಿಗೆ ಸ್ಕಂದಪುರಾಣದ ರೇವಾಖಂಡದ ಸತ್ಯನಾರಾಯಣ ಸ್ವಾಮಿ ಕಥೆಯ ಪಂಚಮಾಧ್ಯಾಯವು ಸಮಾಪ್ತವಾದದ್ದು. ಸತ್ಯಾಸಂತಿ ಯಜಮಾನಸ್ಯ ಕಾಮಾಃ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ
ಚಂದ್ರಮಾವಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ
ಯ ಏವಂ ವೇದ ಸಂವತ್ಸರೋ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯಃ ಸಂವತ್ಸರಸ್ಯಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ಸಂವತ್ಸರಸ್ಯಾಯತನಂ ಆಯತನವಾನ್ ಯೋऽಪ್ಸುನಾಮ ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ.
ಭವತಿ ಯ ಏವಂ ವೇದ
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ.
ಕಾಪಾಡು ಶ್ರೀ
ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ.
ಪಾಪಾನಿ ಜನ್ಮಾಂತರ್ತಾನಿ ಜಾತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವಾತ್ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ಕಾರುಣ್ಯಭಾವೇನ ರಕ್ಷ ಮಾಂ ಜನ.
ತ್ವಮೇವ ಶರಣಂ ಮಮ ತಸ್ಮಾತ್
ಅದೇ ತೀರ್ಥದ ಹಾಕಿತ್ತಲ್ಲ ಬಟ್ಲಲ್ಲಿ.
ಕೊಡಿ. ಬನ್ನಿ ಸರ್, ಈಗ ನೀವು ಮತ್ತೆ. ಅವಾಪ್ತಿ ಭವೇತ್ ಜನ್ಮನಿ ಇಹ ಜನ್ಮನಿ ಪ್ರಾರ್ಥನೆ ಮಾಡಿಕೊಂಡು ಕಥಾಭಾಗದ ಹೇಳುವ ಪ್ರಕಾರವಾಗಿ ಸ್ವಾಮಿ ಪೂಜೆಯನ್ನು ಮಾಡಿ ಪ್ರಸಾದ ಭಕ್ಷಣೆ ಮಾತ್ರದಿಂದಲೇ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗ್ತೈತೆ ಹೇಳಿ ಶಾಸ್ತ್ರಕಾರ ಹೇಳಿದ್ದಾರೆ. ಯಥಾಶ್ರದ್ಧಂ ತಥಾಫಲಂ ಅನ್ನೋ ರೀತಿಯಲ್ಲಿ ಶ್ರದ್ಧೆಯಿಂದ ನಿನ್ನ ಪೂಜೆಯನ್ನು ಮಾಡಿದ್ದೇವೆ, ನನ್ನನ್ನು ಅನುಗ್ರಹಿಸು ಭಗವಂತ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಪ್ರಸಾದ ಸ್ವೀಕಾರ ಮಾಡಬಹುದು.
ಇನ್ನು
ಇದು ಮಾಡ್ತೀನಿ, ಗಂಜಲ ಕುಡ್ದ್ಬಿಡು.
ಗಂಜಲ ಕುಡ್ದಾ?
ಹ್ಞೂ, ನೀ ಕುಡ್ದಿಲ್ಲ?
ಕುಡ್ದಿಲ್ಲ, ನಿನ್ಗೂ ಗಂಜಲ ಕೊಟ್ರು.
ಅದು ಗಂಜಲ.
ಬಿಡು.
ಗೊತ್ತಾಗಿಲ್ಲ.
ಅದು ಟೇಸ್ಟ್ ಬೇರೆ ಹೋಯ್ತು.
ನಂಗೆ ಆಕರ್ಕೆ ಬಂತು.
ನಂಗೆ ಗೊತ್ತಿಲ್ಲ, ಗೊತ್ತಾ ಕುಡಿದ್ರೆ ಆ ಥರ ಆಗುತ್ತೆ, ಗೊತ್ತಿಲ್ಲ.
ಓಂ ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಸಂವತ್ಸರಂ ದೀರ್ಘಮಾಯುಃ.
ಆಚರಿತ ಪೂಜ್ಯತ ಸಂಪೂರ್ಣ ಫಲಸಿದ್ಧಿರಸ್ತು, ಉತ್ತರೋತ್ತರ ಅಭಿವೃದ್ಧಿರಸ್ತು, ಮನೋವಾಂಛಿತ ಫಲಸಿದ್ಧಿ.
ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಮನೋವಾಂಛಿತ ಫಲಸಿದ್ಧಿರಸ್ತು, ಉತ್ತರೋತ್ತರ ಅಭಿವೃದ್ಧಿರಸ್ತು, ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು. ಪೂಜೆ ಮಾಡೋದ್ರಿಂದ ನಮಸ್ಕಾರ ಮಾಡ್ಕೊಳ್ಳಿ.
ಸಂತ್ವಾ ಸಂಚಾಮಿ ದಶಾ ಪ್ರಜಾಮಾಯುರ್ಧನಂ ಚ
ದೀರ್ಘಮಾಯುರಸ್ತು. ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು, ಮನೋವಾಂಛಿತ ಫಲಸಿದ್ಧಿರಸ್ತು. ಅದೊಂದು ಬ್ಯಾಗ್.
ಅಲ್ಲಿ ಈಚೆ ಇರ್ಬೇಕು ನೋಡು.
ಅಡುಗೆ ಮನೆಗಿಟ್ಟೆ.
ಮೂ ಉಸಿರಾಡಮ್ಮ. 30 ವರ್ಷದ ಕನಸು ನನ್ಸೈತಲ್ಲ, ಹೆಂಗನ್ನಿಸ್ತೈತೆ?
ಉಪವಾಸ ಇರಬೇಕು, ಆ್ಯಕ್ಚುಲಿ ತಿನ್ನಿಸ್ತಾ ಇದೆಯಾ?
ತಿನ್ನು, ಇಲ್ಲ ಅಂತಂದ್ರೆ ಬಿದ್ದೋಯ್ತಿ, ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ಹೆಂಗನ್ನಿಸ್ತೈತೆ 30 ವರ್ಷ ಆದ್ಮೇಲೆ ಕನ್ಸು ಈಡೇರೈತಲ್ಲ?
ಅದಕ್ಕೆ ಖುಷಿಯಾಗೈತೆ.
ಖುಷಿಯಾಗಿದೆಯಾ?
ಪೂಜೆ ಮಾಡ್ತಾ ಇದ್ರೆ ಕಣ್ಣೀರು ಬರ್ತಾ ಇದೆ ನನಗೆ.
ಯಾಕೆ?
ಲಕ್ಷ್ಮೀನಾರಾಯಣನ್ ನೆನೆಸಿದ್ರೆ ಸಾಕು, ಕಣ್ಣೀರು ಬಂದ್ಬಿಡುತ್ತೆ. ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂತ ಇಷ್ಟ ಆಸೆ ಇತ್ತು.
ಫೈನಲಿ ಆಯ್ತು.
ಫೈನಲಿ ಆಯಿತು. ದೇವರು.
ನೆಕ್ಸ್ಟ್ ಇನ್ನೇನು ಆಸೆ ಐತೆ?
ಒಬ್ಬಳು ಮದುವೆ ಮಾಡಬೇಕು, ಇನ್ನೊಬ್ಬನ ಮಗು ನೋಡಬೇಕು.
ಇವಾಗ ನೀನು ತಿನ್ನಬೇಕು, ಇಲ್ಲಾಂದ್ರೆ ಹಾಸ್ಪಿಟ್ಲಿಗೆ ಹೋಗ್ತೀಯ. ತಿನ್ನು.
ಹೊಸ ಜಾಗ ಇಸ್ಕೊಳ್ಳಲ್ಲ.
Welcome to new ಮನೆ ಮೈಲೋ.
ಯಾರಿದು? ಎಲ್ಲಿ ಬಂದಿದ್ದೀನಿ?
ಮಮ್ಮಿ ಇಲ್ಲ ಇಲ್ಲ, ಮಮ್ಮಿ ಇಲ್ಲ.
ಹ್ಞೂ ಮಮ್ಮಿ, ತಗೋ ಇಲ್ಲಿ.
ಏಯ್.
ಇಲ್ಲಿ ಮತ್ತೆ ತಗೋ.
ತಿನ್ನಲ್ಲ ಅವನು. ಹೊಸ ಮನೆ ಇನ್ವೆಸ್ಟಿಗೇಷನ್ ಮಾಡಬೇಕು. ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲೂ ಬಾಂಬ್ ಇಲ್ಲ, ಎಲ್ಲ ಚೆನ್ನಾಗೈತೆ ಅಂದ್ರೆ ಆಮೇಲೆ ತಿನ್ನೋದು ಅವನು.
ನೋಡು, ತಿಂತಾನೆ ಇಲ್ಲ ಹಾಕಿದ್ರೆ.
ಯಾವ್ದಿದು ಹೊಸ ಮನೆ ಅಂತ ನೋಡ್ಕೊಂಡು.
ವಾ ಪಾತ್ರೆ ಯಾವಾಗ ರಶ್ಮಿ ತೊಳೆಯೋದಿವೆಲ್ಲ? ಮೈಲು ಪಾತ್ರೆ ತೊಳ್ಕೊಡಪ್ಪ ಮೈಲು. ಎಲ್ಲಿಗೆ ಹೋಯ್ತಿದ್ಯೋ? ಎಲ್ಲ ಮಮ್ಮಿ ಎಲ್ಲ?
ಅವರು ಯಾರು?
ಆಯ್ತಾ? ದಾರ ತರ್ಬೇಕಲ್ವ ರಮ್ಯಾ? ರಮ್ಯಾ ಬಂದ ಬೊಟ್ಟಿಡ್ಸ್ಕೊಳ್ಳೋ ಮಮ್ಮಿ ಕೈಲಿ.
ಬಾ ಬಂಗಾರಿ.
ಹುಷಾರಿಲ್ಲ ನಿನ್ಗೆ. ಎಲ್ಲ ಬಾಯಲ್ಲಿ ತೋರ್ಸು, ತೋರ್ಸಿಲಿ.
ಗುಡ್ ಬಾಯ್. ಯಾರಮ್ಮ ಇದು?
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು, ಬಾ.
ಒಂದು ಬಟ್ಲು ತಂದಿಲ್ಲ.
ನೋಡಿದ್ರಲ್ಲ ಗೈಸ್, ಇದಿಷ್ಟು ನಮ್ಮ ಮನೆಯ ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ಲಾಗ್ ಆಗಿರುತ್ತೆ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಸೊ that ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ, ಯಾವ ವಿಡಿಯೋನು ಮಿಸ್ ಇಲ್ದಂಗೆ ನೋಡ್ಬೋದು. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಬಯೋನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಎಂಗೇಜ್ಮೆಂಟ್ ವ್ಲಾಗ್ ಬರ್ತಾ ಇದೆ, ಅದಕ್ಕೂ ವೆಯ್ಟ್ ಮಾಡಿ ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ thank.